ಇದೀಗ ಗಂಡು ಮಗುವಿಗೆ ಜನ್ಮ ಕೊಟ್ಟ ಮಿಲನ ನಾಗರಾಜ್, ಇದು ಖುಷಿಯಲ್ಲಿ ಅವರ ಗಂಡ ಡಾರ್ಲಿಂಗ್ ಕೃಷ್ಣ ಇದ್ದಾರೆ. ಸೊ ಈ ಒಂದು ಖುಷಿಯನ್ನ ಎಲ್ಲರೂ ಕೂಡ ಹಂಚಿಕೊಂಡಿದ್ದಾರೆ. ಸೊ ಈ ವಿಡಿಯೋವನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನ ನಾಗರಾಜ್ ಅವರು ಲವ್ ಮ್ಯಾರೇಜ್ ಆಗಿದ್ದು, ಇದೀಗ ಗರ್ಭಿಣಿಯಾಗಿರುವಂತಹ ಒಂದು ಫೋಟೋವನ್ನು ಎಲ್ಲ ಕಡೆ ಶೇರ್ ಮಾಡಿದರು. ಸೊ ಅಭಿಮಾನಿಗಳು ಕೂಡ ಈ ಒಂದು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ರು ವೀಕ್ಷಕರೇ. ಈ ಒಂದು ಜೋಡಿಯನ್ನು ಕಂಡ್ರೆ ಅನೇಕ ಅಭಿಮಾನಿಗಳಿಗೆ ಇಷ್ಟ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಹೆಸರನ್ನು ಮಾಡಿದ್ದು ಇವರು ಲವ್ ಮ್ಯಾಕ್ಟೆಲ್ ಸಿನಿಮಾದ ಮೂಲಕ ಎಲ್ಲರಿಗೂ ಹೊಸ ಪರಿಚಯವನ್ನ ಮಾಡಿಕೊಟ್ರು. ಆದರೆ ಇದೀಗ ಮಿಲನ ನಾಗರಾಜ್ ಅವರು ಗರ್ಭಿಣಿ ಆಗಿರುವಂತಹ ಒಂದು ಕೆಲವೊಂದಿಷ್ಟು ಫೋಟೋಗಳನ್ನು ನೋಡಿ ಅನೇಕರು ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದುಂಟು. ಆದರೆ ಮಿಲನ ನಾಗರಾಜ್ ಅವರು ಗರ್ಭಿಣಿ ಆಗಿದ್ರು ಕೂಡ ವರ್ಕೌಟ್ನಲ್ಲಿ ಬಹಳ ಸಖತ್ತಾಗಿ ವರ್ಕೌಟ್ ಮಾಡಿದ್ರು. ಈ ಒಂದು ವಿಡಿಯೋ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದರು ವೀಕ್ಷಕರೇ. ಸದ್ಯ ಇದೀಗ ಗಂಡು ಮಗುವಿಗೆ ಜನ್ಮ ಕೊಡುವ ಮೂಲಕ ಇದೀಗ ಅಭಿಮಾನಿಗಳಿಗೆ ಮತ್ತೊಂದು ಡಬಲ್ ಖುಷಿಯನ್ನ ಕೊಟ್ಟಿದ್ದಾರೆ. ಸೊ ಮಿಲನ ನಾಗರಾಜ್ ಅವರು ಈ ಒಂದು ಫೋಟೋವನ್ನು ಹಂಚಿಕೊಂಡಿದ್ದು ಕನ್ನಡ ಫಿಲಂ ಇಂಡಸ್ಟ್ರಿಯ ಹೊಸ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಮನೆಗೆ ಹೊಸ ಆಗಮನ ಅಂತಾನೆ ಹೇಳ್ಬೋದು ಗಂಡು ಮಗು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ವೀಕ್ಷಕರೇ. ಏಕೆಂದರೆ ಕನ್ನಡದ ಸ್ಟಾರ್ ನಟ ಆಗಿರುವಂತಹ ಡಾರ್ಲಿಂಗ್ ಕೃಷ್ಣ ಅವರು, ಸೊ ಇವತ್ತು ಅವರ ಪತ್ನಿ ಆಗಿರುವಂತಹ ಮಿಲನ ನಾಗರಾಜ್ ಅವರು ಇದೀಗ ಒಂದು ಮಗುವಿಗೆ ಜನ್ಮ ಕೊಟ್ಟಿದ್ದು ಅನೇಕ ಚಿತ್ರರಂಗದ ಒಂದು ಅಭಿಮಾನಿಗಳಿಗೆ ಒಂದು ಖುಷಿಯನ್ನು ತರಿಸಿದೆ. ಸೊ ಅವರ ಕುಟುಂಬಕ್ಕೆ ಹೊಸ ಒಂದು ಒಂದು ಮಗುವಿನ ಆಗಮನ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಪ್ರೀತಿಸಿ ಮದುವೆಯಾಗಿರುವಂತಹ ಈ ಜೋಡಿಗೆ ನಿಮ್ಮ ಒಂದು ಲೈಕ್ ಇರಲಿ, ಹಾಗೆ ಈ ಒಂದು ಮಗುವಿನ ಮೇಲೆ ನಿಮ್ಮ ಒಂದು ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯಮಾಡಿ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.